Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. 2 ದಿವಸ ಅದೇ ಆಯಿತು, ವೀಡಿಯೋ ಬರ್ತಿಲ್ಲ ಫ್ರೆಂಡ್ಸ್. ಹಾಕ್ತೀನಿ, ಸ್ವಲ್ಪ ಕೆಲಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಆಗ್ತಿಲ್ಲ. ಬನ್ನಿ, ಇವತ್ತು ಮಹಾಶಿವರಾತ್ರಿ ಹಬ್ಬ. ಇವತ್ತು ಉಪವಾಸ ಇರೋರು ನಮ್ಮ ಮನೇಲಂತೂ ನಾಲ್ಕು ನಾಲ್ಕು ಜನ ಉಳ್ಕೊಂಡ್ಬಿಟ್ಟಿದ್ದೀವಿ. ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಇದ್ದೀನಿ. ನಾನು ಕೇಳ್ಕೊತಾ ಇದ್ದೀನಿ ಶಿವನಿಗೆ. ನಾನು ವಂಶಿ ಮೂವಿಯಿಂದ ಸಾಂಗ್ ಹಾಡ್ತಾ ಇದ್ದೀನಿ. ಮನೆ ಪೂಜಾ ಮೇಲೆ ಇಟ್ಬಿಟ್ಟು ಸಾಂಗ್ ಹಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವಾಗ ಹಾಡು ಹಾಡೋದು ಸ್ಟಾರ್ಟ್ ಮಾಡೋಣ. ಮೊದಲು ಶಿವನ ದರ್ಶನ ತಗೊಳ್ಳೋಣ. ಯಾವ ಯಾವ ಥರ ನೋಡಿ, ಎಷ್ಟು ಚೆನ್ನಾಗಿ ನೋಡೋಕ್ಕೆ ಕಣ್ಣು ಸಾಲದು ಅಷ್ಟು ಶಿವನ ಮೂರ್ತಿಗಳು ನೋಡಿ. ಬನ್ನಿ, ಇವಾಗ ಹಾಡ ಸ್ಟಾರ್ಟ್ ಮಾಡೋಣ, ಹಾಡು ಹಾಡೋದು. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳಲು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ತಾಯಿಗೆ ಮಗನ ಜೀವ, ಆ ಮಗನಿಗೆ ತಾಯ ದೈವ, ಇಲಿತಾಗ ಪ್ರೀತಿಯ ಕರುಳಿನ ಬಂಧು ನೋಡು. ಜಗದ ಬಾರಿ ಸಾಗರವ ಜಿಗಿದು ಈಜಿ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಕಾಲ ಓಡುತ್ತಿದೆ ಬೇಗ, ಸರಿಯಾಗಿ ಬಾಳುವುದೇ ಯೋಗ, ಜನಕ್ಕಾಗಿ ಬಾಳುವ ಸೇವಕ ನಾನು ಈಗ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ಶಿವನೇ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಹಾಡು ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ವ್ಲಾಗ್ ಒಂದಿಗೆ ಬರ್ತೀನಿ.